OTS will be done after approval of the competent authority, correct? Competent authority ಆದ್ಮೇಲೆ I am asking why you are insisting for the CIBIL rate scoring. Crop loan ನೋಡ್ರಿ, crop loan, even today farmers are in very, very difficulty. You please understand this. Ultimately, it is the country's food security issue. ನಾವು ನಿಮ್ಗೇನು ನೀವು ಮನ್ಮಾನೆ ಮಾಡಿ ಅವ್ರು 10 ಲಕ್ಷ ತೊಗೊಂಡಿದ್ರೆ ನೀವು 2 ಲಕ್ಷ ತೊಗೊಂಡು ಮುಗಿಸ್ರಿ ಅಂತ ಎಂದೂ ನಾವು ನಿಮ್ಗೆ ಹೇಳಿಲ್ಲ. ನಿಮ್ಮ ಟರ್ಮ್ಸ್ ಮೇಲೆ ನೀವೇನು OTS ಮಾಡ್ತೀರಿ? ಮೆನಿ ಟೈಮ್ಸ್ ಕೊಲ್ಯಾಟ್ರಲ್ ಸೆಕ್ಯೂರಿಟಿ ಜಾಸ್ತಿ ಇದ್ರೆ ನೀವು OTS ನೀವು ಅವರು ಭಾಳ ಆದ್ರೆ ಪೆನಲ್ ಇಂಟ್ರೆಸ್ಟ್ ನೀವು ಬಿಟ್ಟಿರ್ತೀರಿ. ಅದಾದ್ಮೇಲೆ ಸಿಬಿಲ್ ರೇಟಿಂಗ್ ಮಾಡಿದ್ರೆ ಅವ ಹೊಲ ಮಾರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಬೇರೆ ಅವ ಮುಂದೆ ಬಿತ್ತಲಿಕ್ಕಾಗಲ್ಲ, ಉಳ್ಲಿಕ್ಕಾಗಲ್ಲ, ಗೊಬ್ಬರ ಸಿಗಲ್ಲ. ನೀವು ಇದು ಇಮಿಡಿಯೇಟ್ ಸ್ಟಾಪ್ ಆಗೋಕಿಲ್ಲ, ನಿಮ್ಮ ರೀಜನಲ್ ಮ್ಯಾನೇಜರ್ ಕರ್ಸಿ. 1.5 ಎಕರೆ, 2 ಎಕರೆ ಆಗ್ತದೆ. 85-90% of the land population ಜಾಸ್ತಿ ಆಗ್ತಾ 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 ಆಗಿ 3 ಎಕರೆ, 2 ಎಕರೆ, 1.5 ಎಕರೆ, ಅರ್ಧ ಎಕರೆಯಲ್ಲಿ ಜೀವನ ನಡೆಸೋರು ಇದ್ದಾರೆ. ಅವರಿಗೆ ನಾವು ಸಪೋರ್ಟ್ ಮಾಡಲಿಲ್ಲ ಅಂತಂದ್ರೆ ದೇಶದ ಆರ್ಥಿಕ ಭದ್ರತೆಯ ಬಹುದೊಡ್ಡ ಸಮಸ್ಯೆ ಕಾಡುತ್ತೆ. ಯಾಕಂದ್ರೆ we are 140 crore people today. ನಿಮ್ಮ ಬ್ಯಾಂಕರ್ಸ್ದು, ಬ್ಯಾಂಕಿನ ನೌಕರದಾರದು, ಬ್ಯಾಂಕಿನ ಮ್ಯಾನೇಜರ್ಗಳದ್ದು ಸಮಸ್ಯೆ ನಮಗೆ ಗೊತ್ತು. ಆದ್ದರಿಂದ ಯಾವುದು ನಾವು ನಿಮಗೆ ಇಲ್ಲಿಗಲ್ ಆಗಿ ಆಗಲಿ ಅಥವಾ ಎಕ್ಸ್ಟ್ರಾ ಫೆಸಿಲಿಟಿ ಕೊಡ್ರಿ ಅಂತ ಕೇಳ್ತಾ ಇಲ್ಲ. We are never asking, at least ಅವರು ಕೇಳ್ತಾ ಇಲ್ಲ, ನಾನು ಕೇಳ್ತಾ ಇಲ್ಲ. ನೀವೇನು ಮಾಡ್ತಾ ಇದ್ದೀರಿ, ಸರ್ಕಾರಿ ನಾರ್ಮ್ ಪ್ರಕಾರ ನೀವು ಸರಿಯಾಗಿ ಮಾಡಿ. ರೀಫೈನಾನ್ಸಿಂಗ್.